ಓಂ ನಮೋ ಭಗವತೆ ನಿತ್ಯಾನಂದಾಯ. ಆರೋಗ್ಯಂ ಸೌಭಾಗ್ಯದಾಯಕಂ ನಿಶ್ಚಯಂ ಸಕಲ ಸಮೃದ್ಧಿ ಜೀವನಂ. ನಮ್ಮ ಬೇವಿನ ಕೊಪ್ಪ ಇದು ಬೇವಿನಿಂದ, ಬೇವಿನ ಮರಗಳಿಂದ ತುಂಬಿದ ಒಂದು ಊರು, ಅದಕ್ಕೆ ಬೇವಿನ ಕೊಪ್ಪ ಅಂತ ಹೆಸರು. ನಿತ್ಯಾನಂದ ಸ್ವಾಮಿಗಳು ಬೇವಿನ ಎಲೆಯನ್ನು ಕೊಟ್ಟದ್ದು ಎಲ್ಲ ರೋಗಗಳಿಗೆ ಔಷಧವಾಗ್ತಾ ಇತ್ತು. ಹಾಗೆ ಒಂದು ಅಶ್ವತ್ಥ ಮರದ ಮೇಲೆ ಕುಳಿತು ಎಲ್ಲರಿಗೆ ಯಾವುದೇ ತಪ್ಪಲವನ್ನು ಬಿಸಾಕಿದ್ರು ಅದೆಲ್ಲ ಔಷಧಗಳಾಗ್ತಿತ್ತು. ಇದು ಬೇವಿನ ಕೊಪ್ಪದಲ್ಲೇ ನಿತ್ಯಾನಂದ ಆರೋಗ್ಯಧಾಮವನ್ನು ನಾವು ಸ್ಥಾಪಿಸಿದ್ದೇವೆ. ಆದರೆ ಬೇವಿನ ಮಹತ್ವ ಏನಂತ ಹೇಳಿದರೆ, ಶತಾಯು ವಜ್ರದೇಹಾಯ ಸರ್ವಾರಿಷ್ಟ ವಿನಾಶಾಯ ಸರ್ವಸಂಪತ್ಕರಾಯ ಚ ನಿಂಬಕಂ ದಳ ಭಕ್ಷಣಂ. ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಬೇವಿನ ಎಲೆಯನ್ನು ತಿಂದು ನೀರು ಕುಡಿಬಾರ್ದು ಒಂದು ತಾಸು. ಹೀಗೆ ಪ್ರತಿದಿನ ಮಾಡಿದರೆ ಅವನು ವಜ್ರಕಾಯನಾಗ್ತಾನೆ. ಶತಾಯು ವಜ್ರದೇಹಾಯ, ನೂರು ವರ್ಷ ವಜ್ರಕಾಯನಾಗ್ತಾನೆ. ಸರ್ವಾರಿಷ್ಟ ವಿನಾಶಾಯ, ನಾವು ರೋಗಮುಕ್ತರಾದರೆ ಎಲ್ಲ ಅನಿಷ್ಟಗಳು ದೂರ ಆದ ಹಾಗೆ. ಸರ್ವ ಸಂಪತ್ಕರಾಯ ಚ, ಆರೋಗ್ಯವೇ ಭಾಗ್ಯ, ಅದೇ ದೊಡ್ಡ ಸಂಪತ್ತು. ನಿಂಬಕಂ ದಳ ಭಕ್ಷಣಂ, ಎರಡೇ ಎರಡು ಬೇವಿನ ಎಲೆ ನಿಂಬಕಂ ಅಂತಾರೆ, ಅದು ತಿಂದರೆ ರೋಗಗಳು ಗುಣ ಆಗ್ತವೆ. ಅಲ್ಲದೆ ಬೇವಿನ ಮರದ ನೆರಳಲ್ಲಿ ಕೂತರೆ ಟಿ ಬಿ ರೋಗ ಕೂಡ ಗುಣ ಆಗ್ತವೆ ಅಂತ ಹೇಳ್ತಾರೆ. ಸಾಯಿಬಾಬನಿಗೆ ಆತ್ಮಸಾಕ್ಷಾತ್ಕಾರ ಆಗಿದ್ದು ಬೇವಿನ ಮರದ ಬುಡದಲ್ಲೇ. ಬೇವಿನ ಮರದ ಬುಡದಲ್ಲೇ, ಬೇವಿನ ಮರಗಳ ನಡುವೆ ನಮ್ಮ ಆರೋಗ್ಯಧಾಮ ಸ್ಥಾಪನೆ ಆಗಿದೆ. ಇನ್ನು ಬೇವಿನ ಹೂವು ಹಾಗೂ ಶುದ್ಧವಾದ ಜೇನುತುಪ್ಪ ಸಮಪ್ರಮಾಣವಾಗಿ ಒಂದು ಮಣ್ಣಿನ ಗಡಿಗೆಯಲ್ಲಿಟ್ಟು ಅದನ್ನು ವಾಯು ಹೋಗದ ಹಾಗೆ ಮುಚ್ಚಿ ನೂರ ಎಂಟು ದಿನ ಇಟ್ಟರೆ ಅದು ದಿವ್ಯ ಔಷಧ ಆಗ್ತದೆ ಅಂತ ಹೇಳ್ತಾರೆ. ಅದನ್ನು ಹಚ್ಚಿದರೆ ಚರ್ಮ ರೋಗಗಳು ಗುಣ ಆಗ್ತವೆ, ಹೊಟ್ಟೆಗೆ ಸೇವಿಸಿದರೆ ಕರುಳಿನ ಹುಣ್ಣು ಕೂಡ ಗುಣ ಆಗ್ತದೆ. ಅದರಿಂದ ಬೇವು, ಬೇವಿನ ಮರ, ಬೇವಿನ ಬೀಜ, ಬೇವಿನ ಹೂವುಗಳು ಎಲ್ಲವೂ ಔಷಧ ಅಂತ ತಿಳಿದು ಬರ್ತದೆ ಇದರಲ್ಲಿ. ಹಾಗೆ ಎಲ್ಲರಲ್ಲೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವಾದ ಸರ್ವಜ್ಞ, ಕೆಲವೊಮ್ಮೆ ಬಲ್ಲವರಿಂದ ಕಲಿತು ಕೆಲವೊಮ್ಮೆ ಸುಜ್ಞಾನದಿಂ ನೋಡುತ್ತಂ. ಬಲ್ಲವರಿಂದ ಕಲಿತು ಅಂದರೆ ಔಷಧಗಳು ಹಳ್ಳಿ ಹಳ್ಳಿಯಲ್ಲಿ ಹಳೆ ಮಂದಿಗೆ ತಿಳಿತಾ ಇತ್ತು. ಒಂದು ಸಾರಿ ಹೊಯ್ಗೆ ಬಜಾರ್ ಅಂತ ಮಂಗಳೂರಿನ ಒಂದು ಭಾಗದಲ್ಲಿ ನಾನು ನಾಟಕ ನಿರ್ದೇಶನ ಮಾಡ್ತಾ ಇದ್ದೆ. ಎರಡು ತಿಂಗಳಲ್ಲಿ ವಾಸ್ತವ್ಯ ಹೂಡಿದ್ದೆ. ಯುವಕರೆಲ್ಲ ಸೇರಿ ಒಂದು ನಾಟಕ, ನನ್ನ ಇದು ಸಮಾಜ ಒಂದುವಾ ನಿನ್ನ ಸಮಾಜ ಅಂತ ತುಳು ಭಾಷೆಯಲ್ಲಿ ಹಲವಾರು ಪ್ರಯೋಗ ನಡೆದು, ಅಲ್ಲಿ ನಾಟಕದ ತಾಲೀಮು ನಡೆಯುವಾಗ ಅದರಲ್ಲಿ ಒಬ್ಬ ಫುಟ್ಬಾಲ್ ಪ್ಲೇಯರ್ ಜಾನ್ ಅಂತ ಒಬ್ಬ ಪಾತ್ರಧಾರಿ ಇದ್ದ. ಅವನು ಬಂದಿದ್ದ. ಆವಾಗ ಅವನಿಗೆ ಕಾಲಿಗೆ ಗ್ಯಾಂಗ್ ಗ್ಯಾಂಗ್ರೀನ್ ಆಗಿತ್ತು ಅಂತ ನನ್ನಲ್ಲಿ ಹೇಳಿದ. ನನ್ನ ಹೆಸರು ವಿಜಯಕುಮಾರ್ ಸರ್, ನಾನು ನಾಟಕ ನಿರ್ದೇಶಕ, ನಾಟಕ ರಚಕರಿದ್ದೆ. ಆವಾಗ ನನ್ನ ಕಾಲು ಮಣಿಪಾಲದಲ್ಲಿ ಮುಂದಿನ ವಾರ ತುಂಡು ಮಾಡ್ತಾರೆ. ನಾನು ನಿಮಗೆ ತಿಳ್ ತಿಳಿದಿದ್ದೆ, ನಾನು ಫುಟ್ಬಾಲ್ ಪ್ಲೇಯರ್, ಫುಟ್ಬಾಲಲ್ಲಿ ಬ್ಯಾಕ್, ನಾನು ಫುಟ್ಬಾಲ್ ಆಟಗಾರ. ನನ್ನ ಕಾಲಿಗೆ ಬಹಳಷ್ಟು ಬೆಲೆ ಇದೆ. ಆ ಕಾಲು ಕಳ್ಕೊಂಡ್ರೆ ನಾನು ಬದುಕಿ ಏನು ಉಪಯೋಗ ಇಲ್ಲ. ನಾಟಕ ನಟನೆ ಮಾಡಬಹುದು, ಆಡಬಹುದು, ಆದರೆ ನನ್ನ ಜೀವನ ಇರುವುದೇ ನಾನು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರ ಆಗಬೇಕಂತ. ಈಗ ಗ್ಯಾಂಗ್ರೀನ್ ಆಗಿದೆ, ಅದಕ್ಕೆ ಪರಿಹಾರ ಏನು ಮಾಡಬೇಕಂದ್ರೆ ಮಣಿಪಾಲದಲ್ಲಿ ಕಾಲು ತುಂಡು ಮಾಡ್ತಾರೆ. ನೀವು ನನ್ನ ಗುರುಗಳು, ನಾಟಕದ ಗುರುಗಳು, ಧೈರ್ಯವಂತರು, ಇಂದಿನ ದಿವಸ ರಾತ್ರಿ ನನಗೆ ವಿಷ ತಂದು ಕೊಡಬೇಕಂತ, ಅದನ್ನು ಕುಡಿದು ಸಾಯ್ತೇನೆ, ನಾನು ಕಾಲನ್ನು ಕಳೆದುಕೊಂಡು ಉಳಿಯುವುದಿಲ್ಲ ಅಂತ ಹೇಳಬೇಕಾದ್ರೆ ಮೀನು ಮಾರಾಟ ಆರ್ತಿ ಒಬ್ಬಳು ಸೀತಮ್ಮ ಅಂತ ಬಂದಲ್ಲಿ ಕೂತ್ಕೊಂಡಿದ್ರು. ಏ ಹುಚ್ಚ, ಕಾಲೇಕೆ ತುಂಡು ಮಾಡ್ತೀನಿ ನೀನು? ಯಾವ ಡಾಕ್ಟ್ರ್ ಹೇಳಿದ ನಿನಗೆ ಕಾಲು ತುಂಡು ಮಾಡೋದಕ್ಕೆ? ನಾನೊಂದು ಔಷಧ ಹೇಳಿದರೆ ಮಾಡ್ತೀಯಾ ಅಂತ ಕೇಳಿ. ಹಳೇ ಹುಣಸೆ ಹಣ್ಣು ಬ್ರಾಹ್ಮಣರ ಮನೆಯಲ್ಲಿ ಇರ್ತವೆ, ನಾಳೆ ನಾನು ತಂದು ಕೊಡ್ತೇನೆ ನಿನಗೆ. ಅದನ್ನು ಮೂಲ ಗಾಯ ಇಲ್ಲಿ ಆಗಿದೆ ನಿನಗೆ, ಅಲ್ಲಿ ಇಟ್ಟುಕೊಂಡು ಗಟ್ಟಿಯಾಗಿ ಒಂದು ಒದ್ದೆ ಬಟ್ಟೆಯಲ್ಲಿ ರಾತ್ರಿ ಕಟ್ಟಿಬಿಡು. ಮುಂಜಾನೆ ಎದ್ದಾಗ ಅದು ಬೆಳ್ಳಗಾಗಿರ್ತದೆ, ಇದನ್ನು ಬಿಸಾಕು. ಆಮೇಲೆ ಅದೇ ಹುಣಸೆಹಣ್ಣು ನೆನೆ ಇಟ್ಟು ಆ ರಸವನ್ನು ಕಾಲಿಗೆ ಹಚ್ಚು. ಇದನ್ನು ಒಂದು ತಿಂಗಳು ಮಾಡು, ಆಮೇಲೆ ನನ್ನ ಹತ್ರ ಮಾತಾಡು, ಆಮೇಲೆ ಕಾಲು ತುಂಡು ಮಾಡಲಿಕ್ಕೆ ಹೋಗುದು. ನಾನಲ್ಲಿ ನಾಟಕ ಅಭ್ಯಾಸ ಮಾಡ್ತಿದ್ದೆ. ಬರ್ತಾ ಇದ್ದವನು ಆ ಕ್ಯೂ ಎಲ್ಲ ಹೊರಗೆ ಬಂತು. ಅದೇ ಥರ ಮಾಡ್ತಾಯಿದ್ರೆ ಒಂದು ಹತ್ತು ಇಪ್ಪತ್ತು ದಿವಸ ಆಗಬೇಕಾದರೆ ಕಾಲಿನ ಕರಿ ಬಣ್ಣ ಅದು ಮಾಫ್ತಾ ಮಾಫ್ತಾ ಅವನು ಒಂದು ತಿಂಗಳಲ್ಲಿ ಐವತ್ತು ಶೇಕಡ ಗುಣ ಆದ. ಆ ಬಳಿಕ ನನ್ನ ಕಣ್ಣಿನಿಂದಲೇ ಅವನು ಫುಟ್ಬಾಲ್ ಆಡಿದ್ದನ್ನು ನಾನು ನೋಡಿದೆ. ಈ ಔಷಧವನ್ನು ನಾನು ಬೇವಿನಕೊಪ್ಪ ಬಂದ ಮೇಲೆ ಬಡಗಿವಾಡದ ಒಬ್ಬ ಬಡಿಗರಿಗೆ ಕಾಲು ತುಂಡು ಮಾಡಬೇಕಂತ ಹೇಳಿದರು. ಆದರೆ ಹಳೆ ಹುಣಸೆಹಣ್ಣಂತೂ ಸಿಗುವುದಿಲ್ಲ, ಆದಷ್ಟು ಉಪ್ಪು ಹಾಕಿ ಕೆಲವರು ಇಟ್ಟಿರ್ತಾರೆ. ಒಂದು ಕುಲಕರ್ಣಿ ಮನೇಲಿತ್ತು, ಅದನ್ನು ತಂದು ನಾನು ಕೊಟ್ಟೆ ಅವರಿಗೆ. ಕೊಟ್ಟರೆ ಕಾಲು ತುಂಡು ಮಾಡೋದು ಒಂದು ಉಳಿಯಿತು. ಹಾಗಿದ್ರೆ ಒಬ್ಬ ಮೀನುಗಾರ ಮಹಿಳೆಗೆ ಕೂಡ ಔಷಧ ಗೊತ್ತಿಲ್ಲ. ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಇದು ಗ್ಯಾಂಗ್ರೀನಿಗೆ ಔಷಧ ಆಗ್ತದೆ ಅಂತ ಮೊನ್ನೆ ಗೋವಾದವರು ಬಂದು ಕೂಡ ಅದನ್ನು ವೀಡಿಯೋ ಮಾಡಿಕೊಂಡು ಹೋಗ್ತಾರೆ. ಇದರ ಬಗ್ಗೆ ನಾವು ಸಂಶೋಧನೆ ನಡೆಸಬೇಕಾಗಿದೆ.
ಇನ್ನೊಂದು ಸಾರಿ ನಮ್ಮಲ್ಲಿ ಮುಸಲ್ಮಾನ್ ವೈದ್ಯರಿದ್ದಾರೆ, ಅವರಿಗೆ ಹಕೀಮ್ ಅಂತಾರೆ, ಯುನಾನಿ, ಆದರೆ ಆಯುರ್ವೇದಿಕ್ ಪಂಡಿತರಿದ್ದರು, ಅವರಿಗೆ ಮಲಯಾಳಮಲ್ಲಿ ಬೈಚರ್ ಅಂತಾರೆ. ನನಗೆ ಸ್ಪಾಂಡಿಲೈಸಿಸ್ ಆಗಿತ್ತು. ಸ್ಪಾಂಡಿಲೈಸಿಸ್ ಆದಾಗ ನಾನು ಸೈಕಲಲ್ಲಿ ಹೋಗಿ ಬೀಡ ತರ್ತಿದ್ದೆ. ಬೀಡ ಅಂದರೆ ಅದರಲ್ಲಿ ಹೊಗೆ ಸೊಪ್ಪು, ತಂಬಾಕು, ಸುಣ್ಣ ಇಟ್ಟೊಂದು ಕಟ್ಟಿ ಅದಕ್ಕೆ ಬೀಡ ಅಂತಾರೆ. ಅದು ಒಂದು ರೂಪಾಯಿಗೆ ಒಂದು ಹತ್ತು ಸಿಗ್ತವೆ. ನಾನು ಒಂದು ಇಪ್ಪತ್ತು ಮೂವತ್ತು ತಿಂತಾಯಿದ್ದೆ ಆವಾಗ. ಅಲ್ಲಿ ಹೋಗಿ ತಿಂದು ಬರುವಾಗ ನಾನು ಸೈಕಲ್ನಿಂದ ಕೆಳಗಿಟ್ಟು ಬರಬೇಕಾದ್ರೆ ಪೂರ್ಣ ಹೀಗೆ ತಿರುಗಿ ನೋಡ್ತಿದ್ದೆ. ಅವರು ನನ್ನ ಕರೆದರು, ಆ ಬೈಚರು, ದಪ್ಪಗೆ ಬೈಚರಿದ್ದರು, ಅವರು ಔಷಧಗಳು ಮಾರ ಮಾರಾಟ ಮಾಡ್ತಿದ್ರು. ಆಗ ಔಷಧ ಅಂಗಡಿಗಳಿದ್ದವು ಅಲ್ಲಲ್ಲಿ, ಹದಿನೆರಡು ಅಂಗಡಿಗಳಿದ್ದವು ನಮ್ಮಲ್ಲಿ. ಆಯುರ್ವೇದಿಕ್ ಮಾರೋದು, ಆಯುರ್ವೇದಿಕ್ ವೈದ್ಯರಿದ್ದರು, ಅವರ ಸಂಪರ್ಕ. ಬನ್ನಿ ಅಂದರು ಅವರು. ನೀವು ಯಾಕೆ ಹಂದಿ ತಿರುಗಿದಾಗೆ ಪೂರ್ತಿ ತಿರುಗುತ್ತೀರಲ್ಲ ಅಂದರು, ನಕ್ಕರು. ಮತ್ತು ನೀವು ತಂಬಾಕು ಸುಣ್ಣ ತಿನ್ನುವುದನ್ನು ಬಿಟ್ಟರೆ ಬಿಡಿ, ಈಗ ಬೀಡಕ್ಕೆ ನೀವು ಎರಡು ರೂಪಾಯಿ ಖರ್ಚು ಮಾಡ್ತೀರಿ, ಸಾಯಂಕಾಲ ದಿವಸ ನನಗೆ ಒಂದು ರೂಪಾಯಿ ಕೊಡಿರಿ, ಒಂದು ರೂಪಾಯಲ್ಲಿ ನಿಮಗೆ ಇಪ್ಪತ್ತು ದಿವಸ ಔಷಧ ಮಾಡ್ತೇನೆ ಅಂದರು. ನನಗೆ ಡಾಕ್ಟ್ರು ಬೆಲ್ಟ್ ಹಾಕಲಿಕ್ಕೆ ಹೇಳಿದರು. ಅದಕ್ಕೆ ಬೆಲ್ಟ್ ಹಾಕಬೇಡಿ, ಡಾಕ್ಟ್ರ್ ಹತ್ರ ಹೋಗಬೇಡಿ, ನಾನು ಗುಣ ಮಾಡ್ತೇನೆ, ಇಪ್ಪತ್ತು ದಿನದಲ್ಲಿ ನಿಮಗೆ ಗುಣ ಆಗ್ತದೆ ಅಂದರು. ಮರು ದಿವಸ ಔಷಧ ಕೊಟ್ಟರು, ಒಂದು ಎರಡು ಥರ ಔಷಧ ಕಷಾಯ ಕೊಟ್ಟರು. ಅದನ್ನು ಕುಡಿದು ಒಂದು ಗೋಲಿ ನುಂಗೋದು. ಹದಿನೈದು ದಿವಸದಲ್ಲಿ ನಾನು ಸಂಪೂರ್ಣ ವಾಸಿಯಾದೆ. ನನಗೆ ಆಸಕ್ತಿ ಹುಟ್ಟಿದ್ರು, ಆಯುರ್ವೇದಿಕ್ ಉಪಯೋಗ ಇಲ್ಲ ಅಂತೆಲ್ಲ ಬೈತಾ ಇದ್ದರು. ನಾನು ಅವರಲ್ಲಿ ದಿನ ಸಾಯಂಕಾಲ ಹೋಗಲಿಕ್ಕೆ ನೀವು ಕೊಟ್ಟ ಔಷಧ ಅಂತ ಹೇಳಿ ನಾನು ಉಳಿದವರಿಗೆ ಅದನ್ನು ಮುಂದೆ ಯಾರಿಗಾದರೂ ಹೇಳಬೇಕಾಗ್ತದೆ, ನಾನು ಕೆಲವು ಔಷಧಗಳೆಲ್ಲ ಬರೆದಿಟ್ಟಿದ್ದೇನೆ ಅಂತ ಹೇಳುವಾಗ ದಶಮೂಲಾರಿಷ್ಟ, ಅಶ್ವಗಂಧಾರಿಷ್ಟ, ವಾಯುಗುಳಿಗೆ ಅಂತ ಹೇಳಿದರು. ವಾಯುಗುಳಿಗೆ ಅವರೇ ತಯಾರು ಮಾಡ್ತಿದ್ದರು ಆ ಸಮಯದಲ್ಲಿ. ಅದರ ಬದಲಿಗೆ ನಾನು ಇಲ್ಲಿ ಬಂದ ಮೇಲೆ ಯೋಗರಾಜ ಗುಗ್ಗುಳ ಅಂತ ಕೊಡ್ತಾಯಿದ್ದೆ ಬಹಳಷ್ಟು ಮಂದಿಗೆ. ಆಮೇಲೆ ಹಚ್ಚೋದಕ್ಕೆ ಕಡಂಜದ ನೋವಿನೆಣ್ಣೆ ಕೊಟ್ಟರು. ಕಡಂಜದ ಎಣ್ಣೆ ಅದು ಎಲುಬು ಮುರಿದರೆ ಅಥವಾ ಯಾವುದೇ ಎಲುಬಿನ ಕಾಯಿಲೆ ಇದ್ದರೆ ಅದು ಕಡಂಜ ಎಣ್ಣೆ ಹಚ್ಚಿದರೆ ನೋವು ನಿವಾರಣೆ ಕೂಡ ಆಗ್ತದೆ. ಕಡಂಜದ ನೋವಿನೆಣ್ಣೆ ಅಂತ ಹೆಸರು. ಅದನ್ನು ಹಚ್ಚಿದಾಗ ಸಂಪೂರ್ಣ ನನಗೆ ಅಷ್ಟು ಬೇಗ ವಾಸಿಯಾಗಿತ್ತು. ಅದನ್ನು ಇಲ್ಲಿ ಬಂದ ಮೇಲೆ ಹಲವು ರೋಗಿಗಳಿಗೆ ಕೊಟ್ಟು ಅವರು ಗುಣಮುಖರಾಗಿದ್ದಾರೆ. ಒಂದು ದಿನ ನಾನು ಮಹಾತ್ಮರಾದ ಬಾಲಯೋಗಿ ಅವಧೂತ ಕರುಣಾಕರ ಸ್ವಾಮಿ ಬಳಿ ಹೋದಾಗ ಬಹಳ ವೇಳೆ ಮಾತಾಡಿದ ನಂತರ ನಾನು ಹೊರಟಾಗ, ನಿನ್ನ ಆರೋಗ್ಯಧಾಮದ ಸುತ್ತು ಮದರಂಗಿ ಗಿಡ ನೆಡು ಅಂದರು. ಅಂದರೆ ಮೆಹಂದಿಯ ಗಿಡ, ಅದನ್ನು ಸುತ್ತು ಬೇಲಿಯ ಸುತ್ತ ನೆಟ್ಟು ಬಿಡು ಅಂತ ಅಷ್ಟು ಹೇಳಿದರು. ನಾನು ಬಂದಿದ್ದೆ. ಅದು ಯಾಕೆ ಹೇಳಿದರು, ಅದು ನೆಟ್ಟರೆ ಏನಾಗ್ತದೆ ಅಂತ ಅದು ಹೇಳಲಿಲ್ಲ ಅವರು.
ಒಂದು ವಾರದಲ್ಲಿ ನಾನು ಉಡುಪಿಗೆ ಹೋದೆ. ಉಡುಪಿಗೆ ಹೋದಾಗ ನಮ್ಮ ಪುಸ್ತಕ ಪ್ರಿಂಟ್ ಮಾಡುವ ಗಣೇಶ್ ಪೈಯವರ ಪ್ರೆಸ್ಸಿನಲ್ಲಿ ಕುಳಿತಿದ್ದಾಗ ಅಲ್ಲಿ ಮಣಿಪಾಲದಲ್ಲಿ ನಮ್ಮ ಆತ್ಮೀಯ ದಾಮೋದರ್ ಭಟ್ ಅಂತ ನನಗೆ ಫೋನ್ ಮಾಡಿದರು. ಅವರಲ್ಲಿ ವಿದ್ಯುತ್ತಿನ ಇದರಲ್ಲಿ ಕಾಂಟ್ರಾಕ್ಟ್ ನಡೆಸ್ತಿದ್ರು. ಅವ್ರು ಹೇಳಿದರು, ನನಗೆ ಕಾಲು ಫ್ರ್ಯಾಕ್ಚರ್ ಆಗಿದೆ ಸ್ವಾಮೀಜಿ, ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ರಾತ್ರಿ ಅಂತ ಹೇಳಿದರು. ನಾನು ಅವರ ಮನೆಗೆ ಊಟಕ್ಕೆ ಹೋಗಿದ್ದೆ. ಊಟ ಮಾಡಿ ಎಲ್ಲ ಆಗುವಾಗ ಭಾಳ ವಿಷಯಗಳ ಚರ್ಚೆ. ಅವರು ನಿತ್ಯಾನಂದ ಭಕ್ತರೇ, ನಮ್ಮ ಮಂಜೇಶ್ವರ ದೇವಸ್ಥಾನದ ಅರ್ಚಕರ ಕುಟುಂಬದವರು. ಆಗ ಅವರು ಹೊರಡುವಾಗ, ಸ್ವಾಮೀಜಿ ನಿಮಗೆ ಸ್ವಲ್ಪ ಮದರಂಗಿ ಗಿಡ ಕೊಡ್ತೇನೆ, ಇದನ್ನು ನೀವು ನಿಮ್ಮ ಆಶ್ರಮದಲ್ಲಿ ನೆಡ್ರಿ, ಅದರಿಂದ ಏನು ಉಪಯೋಗ, ಮದರಂಗಿ ತಗೊಂಡು ನಾನೇನು ಮಾಡಲಿ ಅಂತ ಹೇಳಿದೆ ನಾನು. ಅದು ದಿವ್ಯ ಔಷಧ, ಅದರ ಎಲೆಯನ್ನು ತೆಗೆದು ಚಟ್ನಿ ಮಾಡಿ ಅರೆದು ಪಾದದ ಬುಡಕ್ಕೆ ಅದನ್ನು ರಾತ್ರಿ ಇಟ್ಟು ಅದನ್ನು ಕಟ್ಟಿದರೆ ಬೆಳಿಗ್ಗೆ ಆಗಬೇಕಾದ್ರೆ ಮೊಡವೆ ಕುರಗಳು ಹೊಡೆದು ಹೋಗ್ತವೆ ಎರಡು ದಿನದಲ್ಲಿ ಅಂದರು. ಅಲ್ಲಿ ಕರುಣಾಕರ ಸ್ವಾಮಿ ಆ ಗಿಡವನ್ನು ನೆಡಲಿಕ್ಕೆ ಹೇಳಿದರು. ಅದರದ ಔಷಧ ಮಾಹಿತಿ ಮಣಿಪಾಲದಲ್ಲಿ ನಮಗೆ ದೊರೆಯುವಂತ ಅಂತ ಮಾಡಿದರು. ಅದರಿಂದ ಬಹಳಷ್ಟು ಮೊಡವೆ ಇದಕ್ಕೆ ಮದರಂಗಿ ಔಷಧ ಅಂತ ತಿಳಿಯಿತು. ಬಳಿಕ ಆ ಮದರಂಗಿಗೆ ಒಳ್ಳೆ ಡಿಸೈನ್ ಮಾಡಿ ಕೈಗೆ ಹಚ್ತಾರೆ. ಅದು ಮದುವೆಗೆ ಯಾಕೆಂದರೆ ಕಾವು ಕಡಿಮೆ ಮಾಡ್ತದೆ ಅದು. ನಾವು ಮದರಂಗಿ ಅದೊಂದು ರಂಗವಲ್ಲಿಯಾಗಿ ಚಂದ ಕಚ್ಚುವುದು ಅಂತಲ್ಲ, ಅದರ ಅಲ್ಲಿ ಔಷಧ ಗುಣ ಎಂಬುದು ಕೂಡ ನಮಗೆ ಅದರಿಂದ ಮಾಹಿತಿ ದೊರೆಯಿತು. ಹಾಗೆ ಕೆಲವೊಂದು ಔಷಧಗಳು ಏನಾಗ್ತವೆ ಅಂದರೆ ಮರೆತು ಹೋಗಿರ್ತವೆ. ಅದನ್ನು ಹೇಳದೆ, ಅದನ್ನು ತಿಳಿಯದೆ, ಬರೆದು ಇಡದೆ ಅದು ನಮ್ಮ ಆಯುರ್ವೇದಿಕ್ ಗಿಡಮೂಲಿಕೆಗಳ ಬಗ್ಗೆ ಎಲ್ಲ ನಾಶವಾಗಿದೆ ಅಂತ ಹೇಳ್ತಾರೆ. ಅದು ಸುಳ್ಳು. ಒಬ್ಬರು ಪ್ರಿನ್ಸಿಪಾಲ್ ನನ್ನ ಬಳಿ ಬಂದರು. ಬಂದಾಗ ಅವರು ಹೇಳಿದರು, ನಮ್ಮ ನಾವು ಪರಂಪರಾಗತ ವೈದ್ಯರು, ಅಜ್ಜನ ಕಾಲದಿಂದ ನಾವು ಆಯುರ್ವೇದಿಕ್ ಔಷಧವನ್ನು ಪಂಡಿತರು, ನಾವು ಪಂಡಿತ ಮನೆತನ ಅಂತ ನಮ್ಮ ಹೆಸರು. ಅರೆ ನಾನು ಶಾಲೆಯಲ್ಲಿ ಪ್ರಿನ್ಸಿಪಾಲ್ ಆದ ಮೇಲೆ ಅದೆಲ್ಲ ಮರೆತು ಹೋಗಿದ್ದೇವೆ. ಒಂದು ಗ್ರಂಥ ಕೂಡ ಲಿಖಿತ ರೂಪದಲ್ಲಿ ಯಾರೂ ಬರೆದಿಟ್ಟಿಲ್ಲ, ಅದೆಲ್ಲ ನಾಶವಾಗಿ ಹೋಗಿದೆ. ಅವರು ಧ್ಯಾನ ಮಾಡಲಿಕ್ಕೆ ಇಲ್ಲಿ ಬರ್ತಾಯಿದ್ರು. ಆಗ ನಾನು ಅವರಿಗೆ ಹೇಳಿದೆ, ನೀವು ಆಳದ ಮೌನಕ್ಕೆ ಹೋಗಿ, ನಿಮ್ಮ ಆಯುರ್ವೇದಿಕ್ ಪಂಡಿತರಲ್ಲಿ ಯಾರದಾದರೂ ಸಮಾಧಿ ಇದೆಯಾ ಅಂತ ಕೇಳಿದೆ. ಇದೆ, ಹೊಲದಲ್ಲಿ ಇದೆ ಅಂತ ಹೇಳಿದರು. ನೀವು ಹೊಲದಲ್ಲಿ ಪ್ರಾತಃ ಕಾಲ ಮೂರು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಆಳವಾದ ಧ್ಯಾನ ಮಾಡಿ ಎರಡೆರಡು ತಾಸು, ಎಲ್ಲ ಔಷಧಗಳು ನಿಮಗೆ ಬರ್ತವೆ ಅಂತ ಹೇಳಿದೆ.
ಅದೇ ರೀತಿ ಅವರು ಮಾಡಿದಾಗ ಒಂದು ವರ್ಷದಲ್ಲಿ ಎಲ್ಲ ಔಷಧಗಳ ಸೂಚನೆ ಅವರ ಕಿವಿಯಲ್ಲಿ ಬಂದು ಹೇಳ್ತಾ ಇದ್ವು. ಇದು ಒಂದು ಸಾಧನೆ. ಯಾಕೆಂದರೆ ಪಳನಿಯಲ್ಲಿ ಭೋಗಾರ್ ಸಿದ್ಧರ ಸಮಾಧಿಗಳಿವೆ. ಭೋಗಾರ್ ಸಿದ್ಧರ ಸಮಾಧಿ ಬಳಿ ಕುಳಿತಾಗ ಹಲವಾರು ದಿವ್ಯ ಔಷಧಗಳ ಮಾಹಿತಿಗಳು ದೊರೆಯುತ್ತವೆ ಅಂತ ಹೇಳಿ. ಅಂಥದೇ ಸಮಾಧಿಯಲ್ಲಿ ಕುಳಿತು ಸಾಧನೆ ಮಾಡಿದವರು ಬಾಲಕೃಷ್ಣ ನಂಬಿಯಾರ್. ಅವರಿಗೆ ಮೂರು ಸಾವಿರ ಶ್ಲೋಕಗಳು ಬರ್ತಿದ್ದವು ತಮಿಳಿನಲ್ಲಿ. ಅವರು ಮಹಾನ್ ಔಷಧ. ಅವರು ಯಾರಿಗೂ ಹೇಳದೆ ಅವರು ಕೊನೆಗೆ ಅವರು ದಪ್ಪಗಾಗಿ ದೊಡ್ಡ ಹೊಟ್ಟೆ ಬಂದಿತ್ತು ಬಹಳ. ಅವರು ಅದು ಕರಗುವುದಕ್ಕೆ ಒಂದು ಔಷಧವನ್ನು ತನ್ನ ಮೇಲೆ ಪ್ರಯೋಗ ಮಾಡಿದಾಗ ಬರೀ ನಾಲ್ಕು ಫೂಟಾಗಿ ಅವರು ಸೊರಗಿ ಮರಣವನ್ನಪ್ಪಿದರು. ಇಲ್ಲದಿದ್ದರೆ ಅವರು ಬಹಳಷ್ಟು ಔಷಧಗಳಿದ್ದು ಅದನ್ನು ಬರೆದುಕೊಳ್ಬೇಕಂತ ನನಗೆ ಆಸೆ ಇತ್ತು, ಅದು ನೆರವೇರಲಿಲ್ಲ. ಹಾಗೆ ಹಲವಾರು ರೀತಿಯಲ್ಲಿ ಈ ಆಯುರ್ವೇದಿಕ್ ಆಗಲಿ ಯಾವುದೇ ಆಗಲಿ ಅದು ನಾಶ ಆಗುವುದಿಲ್ಲ. ಅದರ ಬಗ್ಗೆ ನಾವು ಸಾಧನೆ ಮಾಡಿದಾಗ ಕೆಲವೊಮ್ಮೆ ಬಲ್ಲವರಿಂದ ಕಲಿತು ಕೆಲವೊಮ್ಮೆ ಕೆಲವೊಮ್ಮೆ ಮಾಡ್ಪವರಿಂದ ಕಂಡು ಕೆಲವೊಮ್ಮೆ ಕೆಲವೊಮ್ಮೆ ಸುಜ್ಞಾನದಿಂ ನೋಡುತ್ತು.